ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ನಂತರ ಜಾತಿ ಜನಗಣತಿಯನ್ನ ಕೈಬಿಡಲಾಗಿತ್ತು. ಸಾವಿರದ ಒಂಬೈನೂರ ಮೂವತ್ತೊಂದರ ಬಳಿಕ ಇದೀಗ ಮೊದಲ ಬಾರಿಗೆ ಭಾರತವು ಜನಗಣತಿಯಲ್ಲಿ ಜಾತಿ ಎಣಿಕೆಯ ಕ್ರಮಕ್ಕೆ ಮುಂದಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಏಪ್ರಿಲ್ ಮೂವತ್ತರಂದು ಮುಂಬರುವ ಜನಗಣತಿಯಲ್ಲಿ ಜಾತಿಯ ಎಣಿಕೆಗೆ ಅನುಮೋದನೆಯನ್ನ ನೀಡಿದೆ. ಸುಮಾರು ತೊಂಬತ್ನಾಲ್ಕು ವರ್ಷಗಳ ನಂತರ ದೇಶಾದ್ಯಂತ ಜಾತಿ ಜನಗಣತಿ ನಡೆಯಲಿದೆ. ಕೇಂದ್ರ ಸರ್ಕಾರಕ್ಕೆ ವಿರೋಧ ಪಕ್ಷಗಳು ಮತ್ತು rahulgandhi ಬಹಳ ಹಿಂದಿನಿಂದಲೂ ಒತ್ತಾಯಿಸುತ್ತಿದ್ದ ಜಾತಿ ಜನಗಣತಿಗೆ ಅನುಮೋದನೆ ಸಿಕ್ಕಿದೆ. ಇದು bjp ಯ ಅಚ್ಚರಿಯ ನಿರ್ಧಾರವಾಗಿದೆ. ಇನ್ನು ಸರ್ಕಾರ ಇಲ್ಲಿಯವರೆಗೆ ಜಾತಿ ಜನಗಣತಿಯನ್ನ ವಿರೋಧಿಸ್ತಾ ಬಂದಿತ್ತು. ಆದ್ರೆ ಇದ್ದಕ್ಕಿದ್ದಂತೆ ಒಪ್ಪಿಗೆಯನ್ನ ನೀಡಿದೆ. ನಾವು ಈ ಕ್ರಮವನ್ನ ಸ್ವಾಗತಿಸ್ತೇವೆ ಎಂದು congress ನಾಯಕ rahulgandhi ಹೇಳಿದ್ದಾರೆ. ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ತೆಗೆದುಕೊಂಡ ನಿರ್ಧಾರವನ್ನ ಪ್ರಕಟಿಸಿದ ಅಶ್ವಿನ್ ವೈಷ್ಣವ್, ಜನಗಣತಿ ಕೇಂದ್ರ ವ್ಯಾಪ್ತಿಗೆ ಬರ್ತದೆ, ಆದರೆ ಕೆಲ ರಾಜ್ಯಗಳು ಸಮೀಕ್ಷೆಗಳ ಹೆಸರಿನಲ್ಲಿ ಜಾತಿ ಗಣತಿಯನ್ನ ಮಾಡಿವೆ ಎಂದು ಆರೋಪಿಸಿದ್ದಾರೆ. ವಿರೋಧ ಪಕ್ಷಗಳ ಆಡಳಿತದಲ್ಲಿರುವ ರಾಜ್ಯಗಳು ರಾಜಕೀಯ ಕಾರಣಗಳಿಗಾಗಿ ಜಾತಿ ಸಮೀಕ್ಷೆಯನ್ನ ನಡೆಸಿವೆ. ಮುಂಬರುವ ಪ್ಯಾನ್ ಇಂಡಿಯಾ ಜನಗಣತಿಯಲ್ಲಿ ಜಾತಿ ಗಣತಿಯನ್ನ ಪಾರದರ್ಶಕವಾಗಿ ಸೇರಿಸುವುದಾಗಿ ಮೋದಿ ಸರ್ಕಾರದ ಸಂಕಲ್ಪವಾಗಿದೆ ಎಂದು ಅಶ್ವಿನ್ ವೈಷ್ಣವ್ ತಿಳಿಸಿದರು. ಅಲ್ಲದೆ congress ಮತ್ತು ಅದರ ಐಎನ್ಡಿಐಎ ಮೈತ್ರಿಕೂಟದ ಪಾಲುದಾರರು ಜಾತಿ ಜನಗಣತಿಯನ್ನ ಕೇವಲ ರಾಜಕೀಯ ಸಾಧನವಾಗಿ ಬಳಸಿಕೊಂಡಿದ್ದಾರೆ. ಕೆಲವು ರಾಜ್ಯಗಳು ಜಾತಿಗಳನ್ನ ಎಣಿಸುವ ಸಮೀಕ್ಷೆಯನ್ನು ನಡೆಸಿವೆ, ಆದರೆ ಅವುಗಳಲ್ಲಿ ಪಾರದರ್ಶಕತೆ ಇಲ್ಲ. ಇಂತಹ ಸಮೀಕ್ಷೆಗಳು ಸಮಾಜದಲ್ಲಿ ಅನುಮಾನಗಳನ್ನ ಸೃಷ್ಟಿಸಿವೆ. ನಮ್ಮ ಸಮಾಜಕ್ಕೆ ರಾಜಕೀಯದಿಂದ ತೊಂದರೆಯಾಗದಂತೆ ನೋಡಿಕೊಳ್ಳಲು ಸಮೀಕ್ಷೆಗಳ ಬದಲಿಗೆ ಜಾತಿ ಎಣಿಕೆಯನ್ನ ಜನಗಣತಿಯಲ್ಲಿ ಸೇರಿಸಬೇಕು ಎಂದು ವೈಷ್ಣವ್ ತಿಳಿಸಿದರು. ಇನ್ನು ದೇಶದಲ್ಲಿ ಎರಡ್ ಸಾವಿರದ ಹನ್ನೊಂದರ ಜನಗಣತಿಯೇ ಕೊನೆಯ ಜನರ ಸಮೀಕ್ಷೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಯಬೇಕಿದ್ದ ಪ್ಯಾನ್ ಇಂಡಿಯಾ ಜನಗಣತಿ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದಿಂದ ವಿಳಂಬವಾಗಿತ್ತು. ಈಗಾಗಲೇ ಕನಿಷ್ಠ ನಾಲ್ಕು ವರ್ಷಗಳ ಕಾಲ ವಿಳಂಬವಾಗಿರುವ ದಶಕದ ಜನಗಣತಿ ಯಾವಾಗ ಪ್ರಾರಂಭವಾಗಲಿದೆ ಎಂದು ಸರ್ಕಾರ ಮಾಹಿತಿಯನ್ನು ನೀಡಲಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ತಾರರ ಅಂತ್ಯದಲ್ಲಿ ಅಥವಾ ಎರಡ್ ಸಾವಿರದ ಇಪ್ಪತ್ತೇಳರ ಆರಂಭದಲ್ಲಿ ಜನ ಎಣಿಕೆ ಪ್ರಾರಂಭವಾಗಬಹುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ನಡೆಯಬಹುದಾದ ದಶಕದ ಜನಗಣತಿಯಲ್ಲಿ ಜಾತಿ ಎಣಿಕೆಯು ನಡೆಯಲಿದ್ದು, ಕೇಂದ್ರ ಸರ್ಕಾರ ಇದನ್ನ ಪಾರದರ್ಶಕವಾಗಿ ನಡೆಸುವ ಗುರಿಯನ್ನ ಹೊಂದಿದೆ. ವಿರೋಧ ಪಕ್ಷಗಳ ಸತತ ಒತ್ತಾಯ ಹಾಗೂ ಮೋದಿ ಸರ್ಕಾರದ ಹೊಸ ಚಿಂತನೆಯಿಂದಾಗಿ ಜಾತಿ ಎಣಿಕೆಗೆ ಅನುಮೋದನೆಯೂ ಸಿಕ್ಕಿದೆ. ಇದಾಗಿತ್ತು ದಶಕದ ಜನಗಣತಿಯಲ್ಲಿ ಜಾತಿ ಎಣಿಕೆ ನಡೆಸಲು ಭಾರತ ಸರ್ಕಾರ ನಿರ್ಧರಿಸಿದ ಕುರಿತು ವರದಿ. ಇನ್ನಷ್ಟು ವಿಶೇಷಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point Tv.